Hello everyone, welcome back to Pavi vlogs. ನಾನಿವತ್ತು ಮುಳ್ಳು ಸೌತೆದ್ದು ಸಿಹಿ ಕಡುಬು ಮಾಡ್ತಾ ಇದ್ದೇನೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಇಂತಹ ಆರೋಗ್ಯಕರ tindi ಮಾಡಿ ತಿಂತಾಯಿದ್ರು, ಹಾಗೆ ಅವರು ಹೆಲ್ದಿಯಾಗಿದ್ದರು. ಈಗೆಲ್ಲ ಬೇರೆ ಬೇರೆ ವೆರೈಟಿ tindi ಎಲ್ಲ ಬಂದಿದೆ. ನಾವು ಹಿಂದಿನ ತಿಂಡಿಗಳನ್ನೆಲ್ಲ ಮರಿಬಾರ್ದು. ಸೊ ಹಾಗಾಗಿ ನಾನಿವತ್ತು ಮುಳ್ಳು ಸೌತೆದು ಸಿಹಿ ಕಡುಬನ್ನು ಮಾಡ್ತಾ ಇದ್ದೇನೆ. ನೀವು ಕೂಡ ನೋಡಿ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಒಂದು ಮುಳ್ಳು ಸೌತೆಯನ್ನು ತಗೊಂಡು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೀವು ತುರಿದು ಕೂಡ ಇಟ್ಕೋಬೋದು. ಆಮೇಲೆ ಒಂದು ಕಪ್ ಆಗುವಷ್ಟು ಬೆಲ್ಲ, ಆನಂತರ ಒಂದೂವರೆ ಗ್ಲಾಸ್ ಅಕ್ಕಿನ ಹಿಂದಿನ ದಿನ ನೆನೆ ಹಾಕಿ ಇಟ್ಟಿದ್ದೀನಿ. ಮತ್ತು ಒಂದು ಭಾಗದಷ್ಟು ತೆಂಗಿನಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಕಪ್ ಆಗುವಷ್ಟು ಬೇಯಿಸಿದ ಅನ್ನ. ಇದು ತುಂಬಾನೇ ಇಂಪಾರ್ಟೆಂಟ್, ಯಾಕಂದ್ರೆ ಕಡುಬು ತುಂಬಾನೇ ಸಾಫ್ಟ್ ಆಗಿ ಬರಬೇಕಾದ್ರೆ ಈ ಒಂದು ಕಪ್ ಅನ್ನನ ಹಾಕಬೇಕು. ಅನ್ನ ಇಲ್ಲ ಅಂದ್ರೆ ನೀವು ಹಿಂದಿನ ದಿವಸ ಅರ್ಧ ಕಪ್ ಆಗುವಷ್ಟು ಬಾಯ್ಲ್ಡ್ ರೈಸನ್ನು ನೆನೆ ಹಾಕಿದ್ರೆ ಆಗುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ನಾನು ಕಲ್ಲುಪ್ಪನ್ನು ತಗೊಂಡಿದ್ದೀನಿ. ಇವಾಗ ನಾನು ಗ್ರೈಂಡರಲ್ಲಿ ಗ್ರೈಂಡ್ ಮಾಡೋದ್ರಿಂದ ಎಲ್ಲ ಮುಳ್ಳು ಸೌತೆಯನ್ನು ಗ್ರೈಂಡರ್ಗೆ ಹಾಕ್ತಾ ಇದ್ದೀನಿ. ಈ ಮುಳ್ಳು ಸೌತೆ ಸ್ವಲ್ಪ ಗ್ರೈಂಡ್ ಆದ ನಂತರ ನಾವು ಉಪ್ಪನ್ನು ಹಾಕ್ಕೋಬೇಕು. ಉಪ್ಪು ಹಾಕಿ ಆದಮೇಲೆ ಅಕ್ಕಿನ ಹಾಕ್ಕೋಬೇಕು. ಆಮೇಲೆ ಅನ್ನವನ್ನು ಕೂಡ ಹಾಕ್ಕೊಳ್ಳಿ, ಆಯಿತಾ, ಇಲ್ಲಿ ಸ್ಕಿಪ್ ಆಗಿದೆ. ಆನಂತರ ಬೆಲ್ಲವನ್ನು ಹಾಕ್ಕೋಬೇಕು. ಬೆಲ್ಲ ಹಾಕ್ಕೊಂಡಾದ ನಂತರ ಒಂದು ಸಣ್ಣ ಏಲಕ್ಕಿಯನ್ನು ಹಾಕ್ಕೋಬೇಕು, ಯಾಕೆಂದರೆ ಇದು ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದನ್ನೊಂದು ಏಯ್ಟಿ ಪರ್ಸೆಂಟ್ ಗ್ರೈಂಡ್ ಮಾಡಿದರೆ ಸಾಕಾಗುತ್ತೆ. ತೀರಾ ನುಣ್ಣಗೆ ಮಾಡಬಾರ್ದು, ಅದು ಚೆನ್ನಾಗಾಗಲ್ಲ ತಿನ್ನೋದಕ್ಕೆ. ಇವಾಗ ಗ್ರೈಂಡ್ ಆಗಿದೆ. ಕೊನೆಯದಾಗಿ ನಾನು ತೆಂಗಿನ ತುರಿನ ಹಾಕೊಳ್ತಾ ಇದ್ದೇನೆ. ತೆಂಗಿನ ತುರಿ ಹಾಕಿ ಕೂಡ ಗ್ರೈಂಡ್ ತುಂಬಾನೇ ಮಾಡಬಾರ್ದು, ಸ್ವಲ್ಪ ಗ್ರೈಂಡ್ ಆದಮೇಲೆ ಆಫ್ ಮಾಡಿಬಿಡ್ಬೇಕು. ಬೇರೆ ಪಾತ್ರೆಗೆ ಎಲ್ಲವನ್ನು ತೆಗಿಬೇಕು. ಎಷ್ಟು ದಪ್ಪ ಇರಬೇಕು ನೋಡಿ, ನೀರೆಲ್ಲ ಹಾಕಬಾರ್ದು. ಮುಳ್ಳು ಸೌತೆಯಲ್ಲಿದ್ದ ನೀರೇ ಸಾಕಾಗುತ್ತೆ ಇದಕ್ಕೆ. ಆಮೇಲೆ ಒಂದು ಬಾಳೆ ಎಲೆಯನ್ನು ತಗೊಂಡು ಈ ಥರ ಗ್ಯಾಸ್ನಲ್ಲಿ ಬಿಸಿ ಮಾಡ್ಕೋಬೇಕು, ಯಾಕಂದರೆ ಬಾಳೆ ಎಲೆ ಹರಿಬಾರ್ದಲ್ಲ, ಅದಕ್ಕೋಸ್ಕರ. ಆಮೇಲೆ ಒಂದು ಕ್ಲೀನಾಗಿರುವ ಬಟ್ಟೆಯಲ್ಲಿ ಒರೆಸಬೇಕು. ನಂತರ ಕಡುಬು ಬೇಯಿಸುವ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಅದರ ತಟ್ಟೆನ ಇಟ್ಟು ಆಮೇಲೆ ನಾವು ಬಿಸಿ ಮಾಡಿರುವಂತಹ ಬಾಳೆ ಎಲೆನ ಹಾಕ್ಕೋಬೇಕು. ಬಾಳೆ ಎಲೆಯಲ್ಲಿ ಎರಡು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಒಂದು ಎಳೆ ಹರಿದ್ರೂ ಇನ್ನೊಂದು ಸೇಫ್ಟಿಗೋಸ್ಕರ ಹಾಕ್ತಾ ಇದ್ದೀನಿ. ಆನಂತರ ಗ್ರೈಂಡ್ ಮಾಡಿಟ್ಟಿರೋದನ್ನು ಹಾಕ್ಕೋಬೇಕು. ನಂತರ ಮುಚ್ಚಳವನ್ನು ಮುಚ್ಚಿ ಬೇಯುವುದಕ್ಕೆ ಇಡಬೇಕು. ಇದೊಂದು ಟ್ವೆಂಟಿ ಮಿನಿಟ್ಸಲ್ಲಿ ಬೆಂದ್ಬಿಡುತ್ತೆ. ನೋಡಿ, ಈಗ ಟೆನ್ ಮಿನಿಟ್ಸ್ ಆದಮೇಲೆ ಒಂದು ಮಿಡ್ಲಲ್ಲಿ ತೂತ ಮಾಡಬೇಕು. ಇದು ಯಾಕಂದರೆ ಮಿಡ್ಲು ಪಾರ್ಟ್ ಚೆನ್ನಾಗಿ ಬೇಯೋದಕ್ಕೆ. ಇವಾಗ ನೋಡಿ ಟ್ವೆಂಟಿ ಮಿನಿಟ್ಸ್ ಆಗಿದೆ, ಚೆನ್ನಾಗಿ ಕಡುಬು ಬೆಂದಿದೆ. ಇದರ ಮುಚ್ಚಳ ತೆಗೆದು ಸ್ವಲ್ಪ ಹೊತ್ತು ತಣ್ಣಗಾಗಲು ಬಿಡಬೇಕು. ಇವಾಗ ತುಂಬಾ ರುಚಿಕರವಾದ ಮುಳ್ಳು ಸೌತೆದು ಕಡುಬು ರೆಡಿಯಾಗಿದೆ. ಇದನ್ನು ಇವಾಗ ನೋಡಿ ಈ ಥರ ಕಟ್ ಮಾಡ್ಕೋಬೇಕು. ಇದರ ಸ್ಮೆಲ್ ಅಂತೂ ಅದ್ಭುತವಾಗಿದೆ. ಸ್ಮೆಲ್ ನೋಡುವಾಗಲೇ ತಿನ್ನೋಣ ಅಂತ ಅನಿಸುತ್ತೆ. ನೋಡಿ, ಒಂದು ಸಾಫ್ಟ್ ಆಗಿರುವ ತುಂಬಾ ರುಚಿಕರವಾಗಿರುವ ಕಡುಬು ರೆಡಿಯಾಗಿದೆ. ತೆಂಗಿನ ತುರಿಯಲ್ಲಿ ಹಾಕಿದ್ರಿಂದ ಟೇಸ್ಟ್ ಅಂತೂ ಅದ್ಭುತವಾಗಿದೆ. ಮುಳ್ಳು ಸೌತೆಯಲ್ಲಿ ಹೇರಳವಾದ ವಿಟಮಿನ್ ಇದೆ. ಇದು ನೀರಿನಂಶವನ್ನು ತುಂಬ ಹೊಂದಿದೆ. ಆಮೇಲೆ ಇದು ಕಣ್ಣಿನ ದೃಷ್ಟಿಗೆಲ್ಲ ತುಂಬಾ ಒಳ್ಳೆಯದು. ಆಮೇಲೆ ತೂಕ ಎಲ್ಲ ಕಡಿಮೆ ಮಾಡ್ಕೊಳ್ಳುವವರು ಈ ಮುಳ್ಳು ಸೌತೆದು ಎಲ್ಲ ವೆರೈಟಿ ಡಿಶನ್ನು ಮಾಡಿ ತಿನ್ಕೋಬಹುದು. ಆಮೇಲೆ ನಮ್ಮ ದೇಹದಲ್ಲಿ ವಿಷಕಾರಿ ಅಂಶ ಇದ್ದರೆ ಕೂಡ ಇದು ಹೊರಹಾಕುವಲ್ಲಿ ಸಹಾಯ ಮಾಡ್ತದೆ. ಸಾಕಷ್ಟು ಆರೋಗ್ಯಕರ ಲಾಭ ಇರುವ ಈ ಮುಳ್ಳು ಸೌತೆದು ಈ ಸಿಹಿ ಕಡುಬು ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆಲ್, ಬಾಯ್.